ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಏನಪ್ಪ ಇಷ್ಟು ದಿನ ವೀಡಿಯೋನ ಮಾಡಲಿಲ್ಲ, ಏನು ಯಾಕೆ ಅಂತ ಅನ್ನೋದಾದರೆ ಖಂಡಿತವಾಗ್ಲೂ ಸ್ವಲ್ಪ ಬ್ಯುಸಿ ಇದ್ದೆ. ಅದಕ್ಕೋಸ್ಕರ ನಾನು ಯಾವುದೇ ರೀತಿ ವೀಡಿಯೋನ ಮಾಡೋಕ್ಕೆ ಆಗಲಿಲ್ಲ. ತುಂಬ ಬ್ಲೌಸ್ಗಳಿತ್ತು, ಅದಕ್ಕೋಸ್ಕರ ಬರೀ ಸ್ಟಿಚಿಂಗು ಅದು ಇದು ಮನೆ ಕೆಲಸ ಅಂತ ಇತ್ತು. ಅದಕ್ಕೋಸ್ಕರ ಒಂದಿಷ್ಟು ಬ್ಲೌಸ್ಗಳನ್ನು ಸಿಂಪಲ್ ಆಗಿ ಡಿಸೈನ್ ಮಾಡಿದ್ದೀನಿ, ಸ್ವಲ್ಪ ಡಿಸೈನ್ ಮಾಡಿದ್ದೀನಿ. ಆ ಡಿಸೈನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿ ಒಂದು ವಿಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸಡನ್ ಆಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡಬಹುದು. 3ರಿಂದ 4 ದಿನ ಆಯಿತು ಯಾವುದೇ ಥರ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಒಂದಿಷ್ಟು ಡಿಸೈನ್ ಮಾಡಿದ್ದೀನಿ ಬ್ಲೌಸ್ಗಳಿಗೆ, ತುಂಬ ಏನಿಲ್ಲ. ಇದು ನೋಡ್ತಾ ಇರ್ಬೋದು, ಈ ರೀತಿ ಒಂದು ಡಿಸೈನ್ ಮಾಡಿದ್ದೀನಿ. ಇಲ್ಲಿ ಒಂದ್ ಸ್ವಲ್ಪ ಸ್ಟೋನಿಂದು ಬೀಡ್ಸ್ ಅನ್ನ ಹಚ್ಚಿದ್ರೆ ಸೂಪರ್ ಆಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಇದು ಸ್ವಲ್ಪ ಗ್ಯಾಪ್ ಬಿಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನು ಡೋರಿ ಹಾಕಿಲ್ಲ, ಡೋರಿ ಹಾಕ್ಬೇಕು. ಮೆರೂನು ಗೋಲ್ಡು ಮಿಕ್ಸ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಈ ರೀತಿ ಒಂದು ಬ್ಲೌಸ್ ಅನ್ನ ಡಿಸೈನ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು 44ರ ಎದೆ ಸುತ್ತಳತೆ ಬ್ಲೌಸು. ಇದು ಕೂಡ ಅಷ್ಟೇನೆ, ಇದು ಕೂಡ ಗೋಲ್ಡ್ ಬ್ಲೌಸೇ. ಇದಕ್ಕೆ ಇನ್ನು ಡೋರಿ ಹಾಕಿಲ್ಲ. ಇದು ಕೂಡ ಪೈಪಿಂಗ್ ಆಗಿರ್ಬೋದು, ಮತ್ತೆ ಫಿನಿಶಿಂಗ್ ಆಗಿರ್ಬೋದು, ಎಷ್ಟು ನೀಟಾಗಿ ಬಂದಿದೆ ಅಂದ್ರೆ ತುಂಬಾ ಒಂದು ನೀಟಾಗಿ ಬಂದಿದೆ. ನೋಡ್ತಾ ಇರ್ಬೋದು, ಈ ರೀತಿ ಒಂದು ಬ್ಲೌಸು, ಗೋಲ್ಡ್ ಬ್ಲೌಸು. ಇದು ಕೂಡ ಅಷ್ಟೇನೆ, ನಾರ್ಮಲ್ ರೌಂಡ್ ಇಟ್ಬಿಟ್ಟು ಇದಕ್ಕೆ ಸ್ವಲ್ಪ ಪಪ್ಪು ಸ್ಲೀವ್ಸ್ ಅನ್ನ ಕೊಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿ ಕಾಣಿಸುತ್ತೆ ಪಪ್ಪು ಸ್ಲೀವ್ಸ್ ಈ ಒಂದು ಸೀರೆಗೆ, ಈ ಒಂದು ಬ್ಲೌಸ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಂಗೆ ಡೋರಿ ಕೂಡ ಹಾಕಿದೀನಿ, ನೋಡ್ತಾ ಇರ್ಬೋದು. ಡೋರಿ ಕೂಡ ಹಾಕಿದೀನಿ ಸೀರೆಲೆ. ಆ ಡೋರಿ ಮಾಡ್ಬಿಟ್ಟು, ಅಂದ್ರೆ ಬ್ಲೌಸ್ ಪೀಸ್ ಅಲ್ಲೇ ಡೋರಿ ಮಾಡ್ಬಿಟ್ಟು ಹಾಕಿದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಬೋಟ್ ನೆಕ್ಕು. ಈ ರೀತಿ ಒಂದು ಬೋಟ್ ನೆಕ್ ಅನ್ನ ಬ್ಲೌಸ್ ರೆಡಿ ಮಾಡಿದೀನಿ. ಯಾವ ರೀತಿ ಬಂದಿದೆ, ಶೇಪ್ ಆಗಿರ್ಬೋದು, ಡಿಸೈನ್ ಕೂಡ ಆಗಿರ್ಬೋದು, ಫಿನಿಶಿಂಗ್ ಆಗಿರ್ಬೋದು, ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ತುಂಬಾ ಒಂದು ಚೆನ್ನಾಗಿ ಬಂದಿದೆ. ಇದಕ್ಕೆ ಸ್ಲೀವ್ಸ್ಗೆ ಯಾವುದೇ ರೀತಿ ಡಿಸೈನ್ ಮಾಡಿಲ್ಲ. ಇದು ಕೂಡ ಅಷ್ಟೇನೆ, ಪಪ್ಪು ಸ್ಲೀವ್ಸ್ ಅನ್ನ ಇಟ್ಬಿಟ್ಟು ಇದು ಕೂಡ ಒಂದಿಷ್ಟು ಡಿಸೈನ್ ಮಾಡಿದೀನಿ. ಅಂದ್ರೆ ಬ್ಯಾಕಲ್ಲಿ ಏನು ಯಾವುದೇ ತರ ಒಂದು ಡಿಸೈನ್ ಮಾಡಿಲ್ಲ, ನಾರ್ಮಲ್ ಲೆಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಲೇಸಲ್ಲೇ ನಾನು ಸೀರೆ ಇದೇ ಕಲರ್ ಬ್ಲೂ ಕಲರ್ ಇದು ಇರೋದ್ರಿಂದ ಬ್ಲೂ ಕಲರ್ ಲೇಸ್ ಅನ್ನ ಹಚ್ಬಿಟ್ಟು ಈ ರೀತಿ ಒಂದು ಸ್ಲೀವ್ಸ್ ಬ್ಲೌಸ್ ಅನ್ನ ರೆಡಿ ಮಾಡಿದೀನಿ. ಸ್ಲೀವ್ಸ್ ಕೂಡ ನೋಡ್ತಾ ಇರ್ಬೋದು, ಇಲ್ಲಿ ನಾನು ಪಪ್ಪು ಸ್ಲೀವ್ಸ್ ಅನ್ನ ಇಲ್ಲಿ ಸ್ಟಿಚ್ ಮಾಡಿದೀನಿ. ಚೆನ್ನಾಗಿ ಬಂದಿದೆ, ಎಷ್ಟು ನೀಟಾಗಿ ಬಂದಿದೆ ಅಂದ್ರೆ ಫಿನಿಶಿಂಗ್ ಕೂಡ ಅಷ್ಟೇ ನೀಟಾಗಿ ಬಂದಿದೆ, ನೋಡ್ತಾ ಇರ್ಬೋದು. ಸೀರೆನ ನಾನು ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಟ್ಟು ಈ ಡೋರಿನ ಇದಕ್ಕೆ ಮ್ಯಾಚ್ ಆಗ್ಲಿ ಅಂತಂದ್ಬಿಟ್ಟು ಈ ರೀತಿ ಒಂದು ಆಪೋಸಿಟ್ ಅಲ್ಲಿ ಡೋರಿ ಮಾಡಿದ್ದೀನಿ.
ಇದು ಕೂಡ ಅಷ್ಟೇನೆ. ಈ ಒಂದು ಡಿಸೈನ್ ಸಿಂಪಲ್ ಆಗಿ ಬ್ಲಾಕ್ ಒಂದು ಪೈಪಿಂಗ್ ಕೊಟ್ಬಿಟ್ಟು, ಅಂದ್ರೆ ಬ್ಲಾಕ್ ಅಲ್ಲಿ ಇರುವಂತ ಒಂದು ಫ್ಲವರ್ ಇದು ಬ್ಲಾಕ್ ಅಲ್ಲೇ ಇದೆ ಇದರಲ್ಲಿ ಈ ಫ್ಲವರ್. ಅದಕ್ಕೆ ಆಪೋಸಿಟ್ ಆಗಿ ನಾನು ಇಲ್ಲಿ ಪೈಪಿಂಗ್ ಕೊಟ್ಬಿಟ್ಟು ಸಿಂಪಲ್ ಆಗಿ ಈ ರೀತಿ ಒಂದು ಡಿಸೈನ್ ಅನ್ನ ಮಾಡಿದ್ದೀನಿ. ಇದಕ್ಕಿನ್ನ ಡೋರಿ ಹಾಕಿಲ್ಲ, ಡೋರಿ ಹಾಕ್ಬೇಕು. ಡೋರಿನೇ ಪೆಂಡಿಂಗ್ ಉಳಿಸ್ಕೊಂಡ್ಬಿಡ್ತೀನಿ ನಾನು. ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿ ಬಂದಿದೆ ಬ್ಲೌಸು. ಇವಷ್ಟು ನಾರ್ಮಲ್ ಬ್ಲೌಸ್ಗಳೇ, ಇವಷ್ಟು ನಾರ್ಮಲ್ ಬ್ಲೌಸ್ಗಳೇ. ಅಂದ್ರೆ ಯಾವುದೇ ತರ ಒಂದು ಡಿಸೈನ್ ಇಲ್ಲ, ಏನೂ ಇಲ್ಲ. ಇದು ಕಾಟನ್ ಬ್ಲೌಸು, ವಿತೌಟ್ ಲೈನಿಂಗ್ ಬ್ಲೌಸ್ಗಳು. ಇವಷ್ಟು ಲೈನಿಂಗ್ ಬ್ಲೌಸು ಸ್ವಲ್ಪ ಇತ್ತು. ಇದು ನೋಡ್ತಾ ಇರ್ಬೋದು ಲೈನಿಂಗ್, ಇದು ಕೂಡ ಲೈನಿಂಗ್ ಬ್ಲೌಸು. ಈ ರೀತಿ ಒಂದು ಚಿಕ್ಕದಾಗಿ, ಇವ್ರದೆಲ್ಲ ಬ್ರಾಡ್ ಎಲ್ಲ ಇಲ್ಲ, ಚಿಕ್ಕದಾಗಿದೆ. ಇದು ಕೂಡ ಬ್ಲಾಕ್. ಇಲ್ಲಿ ನೋಡ್ತಾ ಇರ್ಬೋದು. ಒಂದಿಷ್ಟು ಇದರಲ್ಲಿ ಮೊನ್ನೆ ಕಟಿಂಗ್ ತೋರಿಸಿದ್ನಿ ಅಲ್ವಾ, ಅದು ಕೂಡ ಇದೆ, ಇದ್ರಲ್ಲಿ ಮಿಕ್ಸ್ ಇದೆ. ಈ ತರ ಬ್ಲೌಸ್ಗಳನ್ನ ಸ್ಟಿಚ್ ಮಾಡೋದಕ್ಕೆ ಅದಕ್ಕೋಸ್ಕರ ನಾನು ಇಷ್ಟು ದಿನ ವಿಡಿಯೋ ಹಾಕೋದಕ್ಕೆ ಆಗಿರ್ಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಯಾವುದೇ ರೀತಿ ಒಂದು ಬ್ಲೌಸ್ ಮಾಡೋದಕ್ಕೆ, ಸಾರಿ, ವಿಡಿಯೋ ಮಾಡೋದಕ್ಕೆ ಆಗಿರ್ಲಿಲ್ಲ. ಇವಾಗ ಮತ್ತೆ ಈ ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕು. ಇದು ನೋಡ್ತಾ ಇರ್ಬೋದು. ಇದಕ್ಕಾದ್ರೂ ಅಷ್ಟೇನೆ ಪಪ್ಪು ಸ್ಲೀವ್ಸ್ ಅನ್ನ ಹೇಳಿದ್ದಾರೆ. ಇದಕ್ಕೆ ಕೂಡ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ಒಂದು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಸ್ಟಿಚ್ ಮಾಡಬೇಕು ಸ್ನೇಹಿತರೆ, ಸ್ಟಿಚ್ ಮಾಡಬೇಕು. ಇದು ಒಂದು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಕಟಿಂಗ್ ಅನ್ನ ಮಾಡ್ಕೊಂಡಿದ್ದೀನಿ. ಮೊನ್ನೆ ಹೇಳಿದ್ರಲ್ಲ, ಯಾರೋ ಹೇಳಿದ್ರು ಇದೊಂದು ಸ್ವಲ್ಪ ಸ್ಟಿಚಿಂಗ್ ತೋರಿಸಿ ಅಂತ ಹೇಳಿದ್ದಾರೆ. ಓಕೆ, ಶೇರ್ ಮಾಡೋದಾದ್ರೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಂತೀನಿ. ಇದಕ್ಕೆ ಸಿಂಪಲ್ ಆಗಿ ಒಂದಿಷ್ಟು ಡಿಸೈನ್ ಮಾಡೋಣ ಅಂತ ಕಟ್ ಮಾಡಿದ್ದೀನಿ ಸ್ನೇಹಿತರೆ. ಒಂದು ಕಟಿಂಗ್ ಎಲ್ಲ ಶೇಪ್ ಅನ್ನ ಕೊಟ್ಬಿಟ್ಟು ಈ ರೀತಿ ಒಂದು ಶೇಪ್ ಕೊಟ್ಟಿದ್ದೀನಿ. ಇದರಲ್ಲೇ ಸ್ವಲ್ಪ ಡಿಸೈನ್ ಮಾಡೋಣ ಅಂತ ಇದ್ದೀನಿ. ಆ ಡಿಸೈನ್ ಮಾಡಿ ಆದ್ಮೇಲೆ, ಇಲ್ಲಾಂದ್ರೆ ಡಿಸೈನ್ ಮಾಡ್ಬೇಕಾದ್ರೆ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ, ಯಾವ ರೀತಿ ಡಿಸೈನ್ ಮಾಡೋದು ಅಥವಾ ಯಾವ ರೀತಿ ಡಿಸೈನ್ ಬಂದಿದೆ ಅಂತ ಅಂದ್ಬಿಟ್ಟು. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿಂದ ಸ್ವಲ್ಪ ಕಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ ಆದಷ್ಟು ಪ್ರಯತ್ನ ಪಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರಾ, thank you for watching.